ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರ Akshya Trithya ಅಥವಾ ಬಸವ ಜಯಂತಿ ಯಾವ ದಿನ ಆಚರಣೆ ಮಾಡಬೇಕು, ಪೂಜೆಗೆ ಶುಭ ಸಮಯ ಯಾವುದು, ಆ ದಿನ ಯಾವ ಯಾವ ವಸ್ತುಗಳನ್ನು ಖರೀದಿ ಮಾಡಬೇಕು, ಅದು ಅಲ್ಲದೆ ತುಂಬ ಜನ ಆ ದಿನ ಸಾಕಷ್ಟು ಶುಭ ಕಾರ್ಯಗಳನ್ನು ಮಾಡಿಕೊಳ್ಳೋದಕ್ಕೆ ಪ್ಲಾನನ್ನು ಕೂಡ ಮಾಡ್ಕೊಂಡಿರ್ತೀರ. ಅಂದರೆ ಮನೆ ಗೃಹ ಪ್ರವೇಶ ಆಗಿರ್ಬೋದು ಅಥವಾ ಭೂಮಿ ಪೂಜೆ ಆಗಿರ್ಬೋದು, ಬೇರೆ ಮನೆ ಬದಲಾಯಿಸೋದು, ಹಾಲು ಕಿಸೋದಾಗಿರ್ಬೋದು, ಮದುವೆ ಮುಂಜಿ, ನಾಮಕರಣ, ನಿಶ್ಚಿತಾರ್ಥ, ಸೀಮಂತ, ಹೀಗೆ ಸಾಕಷ್ಟು ಪ್ಲಾನನ್ನು ಮಾಡ್ಕೊಂಡಿರ್ತೀರ. ಹಾಗಾದರೆ Akshya Trithya ದಿನ ಏನು ಮಾಡಬೇಕು ಎಲ್ಲ ಸಂಪೂರ್ಣವಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನೀವು ಕೂಡ ದೇವರನ್ನ ನಂಬೋದಾದರೆ ತಪ್ಪದೆ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಓಂ ಕುಬೇರ ಎಂದು ಕಮೆಂಟ್ ಮಾಡಿ. ಈ ವರ್ಷದ Akshya Trithya ಎಂಬ ಒಳ್ಳೆಯ ನಕ್ಷತ್ರ ಮತ್ತೆ ಶುಭ ಯೋಗದಿಂದ ಕೂಡಿದೆ. ಯಾರೆಲ್ಲ ಈ ವರ್ಷ ಒಳ್ಳೊಳ್ಳೆ ಶುಭ ಕಾರ್ಯಗಳನ್ನ ಮಾಡ್ತಾ ಇದ್ದೀರಾ, ಹೊಸ ವ್ಯಾಪಾರ ವ್ಯವಹಾರಗಳನ್ನ ಶುರು ಮಾಡ್ತಾ ಇದ್ದೀರಾ, ಎಲ್ರಿಗೂ ಕೂಡ ಒಳ್ಳೆಯದಾಗ್ಲಿ ಅಂತ ಹೇಳ್ತಾ ಬನ್ನಿ ಈ ದಿನದ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀವಿ. ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿ ಎಂದು ಆಚರಿಸಲಾಗುವಂಥ ಶುಭ ದಿನ ಈ Akshya Trithya. ಈ ದಿನ ವಿಷ್ಣು ಮತ್ತೆ ಲಕ್ಷ್ಮಿಯನ್ನ ಪೂಜೆ ಮಾಡೋದು, ಚಿನ್ನ ಖರೀದಿ ಮಾಡೋದು, ಹೊಸ ಕಾರ್ಯಗಳನ್ನ ಆರಂಭ ಮಾಡುವಂಥದ್ದು, ದಾನ ಮಾಡೋದು ಅತ್ಯಂತ ಶುಭಕರ. ಈ ಒಂದು ಶುಭ ಸಮಯದಲ್ಲಿ ನಾನು ಕೂಡ ನಿಮಗೊಂದು ಒಳ್ಳೆಯ ವಿಚಾರವನ್ನ ತಿಳಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಹೌದು, ಈ ವರ್ಷದ ಹೊಸ ವರ್ಷ ಇದೇ Akshya Trithya ದಿನ ಅಂದ್ರೆ ಮೇ ಹತ್ತನೇ ತಾರೀಕು ನಾವು ಕೂಡ ಭೂಮಿಯನ್ನ ಪೂಜೆ ಮಾಡಿ ಕನ್ಸ್ಟ್ರಕ್ಷನ್ ಅನ್ನ ಶುರು ಮಾಡಿದ್ವಿ. ಈ ವರ್ಷ ಅಕ್ಷಯ ತೃತೀಯಾಗೇನೆ ಗೃಹ ಪ್ರವೇಶ ಮಾಡಬೇಕು ಅಂತ ತುಂಬಾ ಆಸೆ ಇಟ್ಕೊಂಡಿದ್ದು, ಆದ್ರೆ ನಾವು ಅಂದುಕೊಂಡ ಸಮಯಕ್ಕೆ ಕೆಲಸ ಮುಗಿಬೇಕಲ್ಲ, ಹಾಗಾಗಿ ಸ್ವಲ್ಪ ಮುಂದಕ್ಕೆ ಹಾಕೊಂಡಿದ್ದೀವಿ. ವಿಷಯ ನಿಮ್ಮ ಜೊತೆಗೆ ಹಾಕಿ ಹಂಚಿಕೊಳ್ಳೋದಕ್ಕೆ ನನಗೂ ಕೂಡ ತುಂಬಾನೇ ಖುಷಿ ಆಯಿತು. ಪ್ರತಿಯೊಬ್ಬರ ಶುಭ ಹಾರೈಕೆಗೆ ಈ ಭಗವಂತನ ಆ ಭಗವಂತನ ಆಶೀರ್ವಾದದಿಂದ ತುಂಬಾ ವರ್ಷದಿಂದ ಅನ್ಕೊಂಡಿದ್ದು, ಪ್ರಯತ್ನ ಪಡ್ತಾ ಇದ್ದದ್ದು ಹೋದ ವರ್ಷ ನಮ್ಮ ಕೈಗೆ ಗುಡಿತು ಕೈಗೂಡಿತು ಅಂತಾನೆ ಹೇಳಬಹುದು. ಇಂಥ ಶುಭ ದಿನದಲ್ಲಿ ಕೆಲಸ ಶುರು ಮಾಡೋದ್ರಿಂದ ಯಾವುದೇ ರೀತಿ ಅಡೆತಡೆಗಳಿಲ್ಲದೆ ನಿರ್ವಿಘ್ನವಾಗಿ ಕೆಲಸ ನಡೀತಾ ಇದೆ. ಭೂಮಿ ಪೂಜೆ ಎಲ್ಲ ನಾವು ಹೇಗೆ ಮಾಡಿದ್ವಿ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇದೇ Akshya Trithya ನೀವು ಯಾರಾದರೂ ಭೂಮಿ ಪೂಜೆ ಮಾಡಿ ಮನೆ ಕನ್ಸ್ಟ್ರಕ್ಷನ್ ಅನ್ನ ಶುರು ಮಾಡಬೇಕು ಅನ್ಕೊಂಡಿದ್ರೆ ಖಂಡಿತ ನಿಮಗೆ ಅದು ನೂರು ಪರ್ಸೆಂಟ್ರಷ್ಟು ಆಗೇ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ. ಬನ್ನಿ ಈಗ ಈ ದಿನದ ವಿಶೇಷತೆ ಏನು, Akshya Trithya ಯಾವ ದಿನ ಯಾವ ರೀತಿಯ ಆಚರಣೆ ಮಾಡಬೇಕು, ಪೂಜೆ ಸಮಯ, ಹಾಗೆ ನಾವು ಒಂದು ಒಳ್ಳೆಯ ವಸ್ತುಗಳನ್ನ ಖರೀದಿ ಮಾಡಬೇಕು ಅಂತ ಇದ್ರೆ ಯಾವ ಸಮಯದಲ್ಲಿ ಖರೀದಿಯನ್ನ ಮಾಡಬೇಕು, ಪ್ರತಿಯೊಂದನ್ನ ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋವನ್ನ ಕೊನೆ ತನಕ ನೋಡಿ. ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿ ಎಂದು Akshya Trithya ಬಸವ ಜಯಂತಿಯನ್ನ ನಾವು ಆಚರಣೆ ಮಾಡ್ತೇವೆ. ಅಂದ್ರೆ ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೇ ದಿನ ಅಂತ ಏಪ್ರಿಲ್ ಇಪ್ಪತ್ತೊಂಬತ್ತನೇ ತಾರೀಕು ಸಂಜೆ ಐದು ಮೂವತ್ತು ನಿಮಿಷಕ್ಕೆ ತೃತೀಯ ತಿಥಿ ಪ್ರಾರಂಭ ಆಗುತ್ತೆ. ಏಪ್ರಿಲ್ ಮೂವತ್ತನೇ ತಾರೀಕು ಬುಧವಾರ ಮಧ್ಯಾಹ್ನ ಎರಡು ಗಂಟೆ ಹತ್ತು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಹಾಗಾಗಿ ಬುಧವಾರ ಮೂವತ್ತನೇ ತಾರೀಕು ಅಕ್ಷಯ ತೃತೀಯ ನಾವು ಆಚರಣೆ ಮಾಡ್ತೀವಿ. ಆ ದಿನ ವಿಶೇಷವಾಗಿ ಮನೆಯಲ್ಲಿ ಲಕ್ಷ್ಮೀನಾರಾಯಣರನ್ನ ಆಧ ಆರಾಧನೆ ಮಾಡಬೇಕು. ಪಂಚಾಂಗದ ಪ್ರಕಾರ ಈ ದಿನ ಪೂಜೆಗೆ ಶುಭ ಮುಹೂರ್ತ ಬೆಳಿಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತರವರೆಗೆ ಇರುತ್ತೆ. ಅಂದ್ರೆ ಏಪ್ರಿಲ್ ಮೂವತ್ತನೇ ತಾರೀಕು ಬುಧವಾರ ಬೆಳಿಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತರವರೆಗೆ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಆ ಸಮಯದಲ್ಲಿ ನೀವು ಮನೆಯಲ್ಲಿ ಪೂಜೆ ಮಾಡಿ ಏನಾದ್ರೂ ವಸ್ತುಗಳನ್ನ ಖರೀದಿ ಮಾಡೋದಿದ್ರೆ ಮಾಡಬಹುದು. ಅಕ್ಷಯ ತೃತೀಯ ಅಂದ್ರೆ ತೃತೀಯ ತಿಥಿ ಹಿಂದಿನ ದಿನ ಮಂಗಳವಾರ ಏಪ್ರಿಲ್ ಇಪ್ಪತ್ತೊಂಬತ್ತನೇ ತಾರೀಕು ಸಂಜೆ ಐದು ಮೂವತ್ತಕ್ಕೆ ಪ್ರಾರಂಭ ಆಗುತ್ತೆ. ಹಾಗಾಗಿ ನೀವೇನಾದ್ರೂ ಚಿನ್ನ, ಬೆಳ್ಳಿ ಈ ಥರದ ಆಭರಣಗಳನ್ನ, ವಸ್ತುಗಳನ್ನ ಖರೀದಿ ಮಾಡೋದಾದ್ರೆ ಮಂಗಳವಾರ ಸಂಜೆ ಕೂಡ ಖರೀದಿಯನ್ನ ಮಾಡಬಹುದು. ಖರೀದಿ ಮಾಡಿ ಮನೆಗೆ ತಂದು ಅದನ್ನ ಚೆನ್ನಾಗಿ ತೊಳೆದು ದೇವರ ಮನೆಯಲ್ಲಿ ಇಟ್ಟು ಬುಧವಾರ ಬೆಳಿಗ್ಗೆ ಆರರಿಂದ ಹನ್ನೆರಡು ಮೂವತ್ತರ ಒಳಗೆ ಒಳ್ಳೆಯ ಶುಭ ಮುಹೂರ್ತ ಇರುತ್ತೆ. ಆ ಸಮಯದಲ್ಲಿ ಪೂಜೆ ಮಾಡಿ ನೀವು ಆಭರಣಗಳನ್ನ ತಂದಿದ್ರೆ ನೀವು ಅದನ್ನ ಧರಿಸ್ಕೋಬೇಕು. ಅದೇ ಸಮಯದಲ್ಲೇನೆ ಧರಿಸ್ಕೋಬೇಕು. ದೇವರ ಮುಂದೆ ಇಟ್ಟು ಪೂಜೆ ಮಾಡಿ ಮಾರನೇ ದಿನಾನೋ ಇನ್ಯಾವಾಗ್ಲೋ ಇನ್ಯಾವುದಾದ್ರೂ ಫಂಕ್ಷನ್ಗೋ ಹಾಕೊಳ್ಳೋಣ ಅಂತ ಹಾಗೆ ಎತ್ತಿಡಬೇಡಿ. ಆ ಸಮಯದಲ್ಲಿ ಪೂಜೆ ಮಾಡಿ ಒಂದು ಸ್ವಲ್ಪ ಹೊತ್ತು ಹಾಗೆ ದೇವರ ಮುಂದೆ ಇಟ್ಟು ಆಮೇಲೆ ಅದನ್ನ ತಗೊಂಡು ನೀವು ಹಾಕೊಂಡು ಯಾವುದಾದ್ರೂ ದೇವಸ್ಥಾನಗಳಿಗೆ ಹೋಗಿ ಬನ್ನಿ. ನೀವು ಈ ರೀತಿ ಹೊಸ ಒಡವೆಗಳಾಗ್ಲಿ ಅಥವಾ ಹೊಸ ಬಟ್ಟೆಗಳಾಗಿರ್ಲಿ, ಏನೇ ತಗೊಂಡಿರ್ಲಿ ಮೊದಲು ಅದನ್ನ ಹಾಕೊಂಡು ದೇವಸ್ಥಾನಕ್ಕೆ ಹೋಗಿ ಬನ್ನಿ. ದೇವರ ಹತ್ತಿರ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ದಯೆಯಿಂದ ಆಶೀರ್ವಾದದಿಂದ ಈ ವರ್ಷ ಇದನ್ನ ತಗೊಂಡಿದ್ದೀನಿ, ನನಗೆ ತುಂಬಾ ಸಂತೋಷ ಆಗಿದೆ ಅಂತ ಹೇಳ್ಕೊಂಡು ಬರಬೇಕು. ಆಮೇಲೆ ಬೇಕಾದ್ರೆ ನೀವು ಆ ಒಡವೆಗಳನ್ನ ಅಥವಾ ಹೊಸ ಬಟ್ಟೆ ಯಾವುದೇ ಆಗ್ಲಿ ಫಂಕ್ಷನ್ಗೆ ಬೇಕಾದ್ರೂ ಹಾಕೋಬೋದು. ಇದು ತುಂಬಾ ಒಳ್ಳೆಯ ರೀತಿ. ಈ ರೀತಿ ಮಾಡೋದ್ರಿಂದ ಇದು ತುಂಬಾನೇ ಒಳ್ಳೆಯದು. ಈ ರೀತಿ ಮಾಡೋದ್ರಿಂದ ಇದನ್ನ ಮನೆಗೆ ಏನಾದ್ರೂ ಬೇರೆ ವಸ್ತುಗಳನ್ನ ಖರೀದಿ ಮಾಡೋದಿದ್ರು ಕೂಡ ಆ ದಿನ ಖರೀದಿ ಮಾಡಬಹುದು. ನೀವು ಏನೇ ತಗೊಂಡಿದ್ರೂ ದೇವರ ಹತ್ತಿರ ಒಂದು ಕೃತಜ್ಞತೆ ಹೇಳಬೇಕು. ಈ ವರ್ಷ ಇಂಥದನ್ನ ತಗೊಂಡಿದ್ದೀನಿ, ನನ್ನ ಮನಸ್ಸು ತುಂಬಾ ಖುಷಿಯಾಗಿದೆ, ತುಂಬಾ ಧನ್ಯವಾದಗಳು ಅಂತ ಒಂದ್ ಮಾತು ಹೇಳಿ ಸಾಕು. ನಾವು ಏನೇ ಕೆಲಸ ಮಾಡಿದ್ರೂ ಕೂಡ, ಏನೇ ತಗೊಂಡ್ರು ಅದು ಚಿಕ್ಕ ವಸ್ತುನೇ ಆಗಿರ್ಲಿ ದೊಡ್ಡ ವಸ್ತುನೇ ಆಗಿರ್ಲಿ, ನಾವು ಮಾಡಿರೋ ಕೆಲಸದಲ್ಲಿ ನಾವು ತಗೊಂಡಿರೋ ವಸ್ತುವಲ್ಲಿ ನಮಗೆ ತೃಪ್ತಿ ಅನ್ನೋದು ಇರಬೇಕು. ಅಥವಾ ಒಂದು ಸರಳವಾಗಿ ಆ ದಿನ ನಾವು ಮನೆಯಲ್ಲಿನೇ ಪೂಜೆ ಮಾಡಿರ್ತೀವಿ, ಏನಾದ್ರೂ ಪ್ರಸಾದ ಮಾಡಿ ನಾಲ್ಕು ಜನಕ್ಕೆ ಪ್ರಸಾದ ಹಂಚಿರ್ತೀವಿ, ಅದು ಕೂಡ ಪುಣ್ಯದ ಕೆಲಸನೇ. ಹಾಗಾಗಿ ಹೇಳ್ತಾ ಇದ್ದೀನಿ, ಏನೇ ಮಾಡಿದ್ರೂ ಅದರಲ್ಲಿ ನಮಗೊಂದು ತೃಪ್ತಿ ಅನ್ನೋದು ಇರಬೇಕು. ಆ ತೃಪ್ತಿಯಿಂದ ದೇವರಿಗೆ ಒಂದು ಧನ್ಯವಾದವನ್ನ ಹೇಳಬೇಕು. ಇದು ಒಂದು ಪಾಸಿಟಿವ್ ಎನರ್ಜಿ ಹೆಚ್ಚು ಮಾಡುತ್ತೆ. ಇದರಿಂದ ಮನೆಯಲ್ಲಿ ಸಂಪತ್ತು, ಸಮೃದ್ಧಿ, ನೆಮ್ಮದಿ ಅನ್ನೋದು ವೃದ್ಧಿ ಆಗ್ತಾ ಹೋಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಏನೇ ತಗೊಂಡ್ರೂ ಅದು ಚಿಕ್ಕ ವಸ್ತುನೇ ಆಗಿರ್ಲಿ ದೊಡ್ಡ ವಸ್ತುನೇ ಆಗಿರ್ಲಿ, ಅದರಲ್ಲಿ ನಮಗೆ ತೃಪ್ತಿ ಅನ್ನೋದಿರಬೇಕು.
ಖುಷಿ ಅನ್ನೋದು ಇರಬೇಕು. ಹೋದ ವರ್ಷ ಏನೇನೋ ತಗೊಂಡಿದ್ದೆ ಅಥವಾ ತುಂಬ ಬೆಲೆ ಬಾಳುವಂಥ ವಸ್ತುಗಳನ್ನು ತಗೊಂಡಿದ್ದೆ, ಈ ವರ್ಷ ಇಷ್ಟೇ ತಗೊಳ್ಳೋಕೆ ಆಗಿದ್ದು ಅಂತ ಬೇಜಾರೇನಿಲ್ಲ, ಇಟ್ಕೊಳ್ಳೋಕೆ ಹೋಗಬಾರ್ದು. ಒಂದು ಸಣ್ಣ ಗುಂಪಿನ ತಗೊಂಡ್ರು ಅಥವಾ ಒಂದು ಸಣ್ಣ ಸೂಜಿನ ತಗೊಂಡ್ರು ಅದರಲ್ಲಿ ನಾವು ಖುಷಿಯನ್ನ ಪಡಬೇಕು. ಅದು ಕೂಡ ಮಹಾಲಕ್ಷ್ಮಿ ರೂಪದಲ್ಲಿ ನಮ್ಮ ಮನೆಗೆ ಬಂದಿರುತ್ತೆ. ಆ ಖುಷಿಗೆ ನಮ್ಮ ಆ ಖುಷಿ ನಮಗೆ ಇರಬೇಕು. ಹಾಗಾಗಿ ಹೇಳ್ತಾ ಇದ್ದೀನಿ, ಏನೇ ತಗೊಂಡ್ರು ಕೂಡ ಖುಷಿ ಪಡಿ. ಹಾಗೇನೇ ಈ ದಿನ ಚಿನ್ನನೇ ತಗೋಬೇಕು ಅಂತ ಏನಿಲ್ಲ, ದಯವಿಟ್ಟು ಒಡವೆಯನ್ನ ತಗೋಬೇಕು ಅಂತ ಹೇಳಿ ಸಾಲ ಮಾತ್ರ ಮಾಡೋಕೆ ಹೋಗಬೇಡಿ. ಆ ದಿನ ಏನೇ ಮಾಡಿದ್ರೂ ಅಕ್ಷಯವಾಗುತ್ತೆ ಅಂತ ಅಂದಮೇಲೆ ಆದಷ್ಟು ಯೋಚನೆ ಮಾಡಿ ಆ ಕೆಲಸಗಳನ್ನ ಮಾಡಿ. ಅಂದ್ರೆ ಒಳ್ಳೇದು ಮಾಡಿದ್ರೆ ಒಳ್ಳೇದೇ ಹೆಚ್ಚಾಗಿ ಸಿಗುತ್ತೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದೇ ಹೆಚ್ಚಾಗಿ ಸಿಗುತ್ತೆ. ಸಾಲ ಮಾಡಿದ್ರೆ ಸಾಲನೂ ಜಾಸ್ತಿ ಆಗುತ್ತೆ, ದಾನ ಮಾಡಿದ್ರೆ ಅದರ ಪುಣ್ಯ ನಮಗೆ ಜಾಸ್ತಿ ಆಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಏನೇ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ. ನಿಮ್ಮ ಕೈಯಲ್ಲಿ ಎಷ್ಟು ದುಡ್ಡು ಇದೆಯೋ ಅಷ್ಟರಲ್ಲೇ ತಗೊಳ್ಳಿ. ಒಂದು ಸಣ್ಣ ಬೆಳ್ಳಿ ಕಾಯಿನ್ ಇದ್ರೂ ಕೂಡ ಅದು ನಿಮಗೆ ಹೆಚ್ಚಿನ ಫಲನೇ ತಂದುಕೊಡುತ್ತೆ. ನಿಮ್ಮ ಸ್ವಂತ ದುಡಿಮೆಯಿಂದ ಅಥವಾ ನಿಮ್ಮ ಹತ್ರ ಇರುವಷ್ಟು ಹಣದಿಂದ ನೀವು ತಗೊಂಡು ಬಂದಿರ್ತೀರಾ, ಅಥವಾ ತುಂಬ ಜನ ಮನಿ ಸೇವಿಂಗ್ಸ್ ಏನಾದರೂ ಮಾಡಿರ್ತೀರಾ, ದುಡ್ಡು ಕೂಡಿಟ್ಟಿರ್ತೀರಾ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ ಈಗಾಗಲೇ ಸಾಕಷ್ಟು ಜನ ಮನಿ ಸೇವಿಂಗ್ಸ್ ಮಾಡ್ತಾ ಇರ್ತೀರಾ. ಆ ದುಡ್ಡಲ್ಲೇ ಬೇಕಾದರೆ ಏನಾದರೂ ತಗೊಂಡು ಬನ್ನಿ, ಆದರೆ ಸಾಲ ಮಾತ್ರ ಮಾಡಕ್ಕೆ ಹೋಗಬೇಡಿ. ಇನ್ನು ಬೇಕಾದರೆ ಆ ದಿನ ಸಾಲ ತೀರಿಸಿ, ತುಂಬಾನೇ ಒಳ್ಳೆಯದು. ಅಯ್ಯೋ ನಮ್ಮ ಮನೆ ದುಡ್ಡನ್ನು ಹೇಗೆ ಇವತ್ತು ತಗೊಂಡು ಹೋಗಿ ಕೊಡೋದು ಅಂತ ಮಾತ್ರ ಯೋಚನೆ ಮಾಡಬೇಡಿ. ಸಾಲ ತೀರುತ್ತಲ್ವ, ಅದು ಕೂಡ ಒಳ್ಳೆಯದೇನೆ. ಆದಷ್ಟು ಬೇಗ ಇರೋ ಸಾಲಗಳೆಲ್ಲ ತೀರುತ್ತೆ. ಹಾಗಾಗಿ ಯೋಚನೆ ಮಾಡಿ ಆದಷ್ಟು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿ ಈ ದಿನ ಮಾಡಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಕೂಡ ಅಕ್ಷಯ ತೃತೀಯ ದಿನ ಚಿನ್ನ ಖರೀದಿ ಮಾಡೋದಾದರೆ ತಪ್ಪದೆ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಎಲ್ಲ ಕಡೆ ಶೇರ್ ಮಾಡಿ. ಧನ್ಯವಾದಗಳು.